ಹ್ಞೂ ನೋಡ್ರಿ ಇವಾಗ ಹೋಗನ್ರಿ. ಏನು ಬಾರಕಮ್ಮನ ಹೌದಿಲ್ರಿ?
ಬಾರಕಮ್ಮ ನೀವು ಇವು ಏನು ಏನು ನೋಡಿಲ್ಲಿ ಲೆಕ್ಕ ಹಾಕಿ ಇಡ್ಬೇಕ ಅವನ್ನ.
ನೋಡ್ರಿ. ಹಾಂ ಶಾದಕ ರೀ ಎಣ್ಸಕ ಶಾದಕನ ಒಬ್ಬ ಅನ್ಬಿಡ್ರಿ, ಎಣಿಸ್ ಎಲ್ಲರಿಗೂ ಹೇಳ್ತಾನವ.
ಇವ್ರಿಗೆ ಟಿಕೆಟ್ ಅಂತೆ,
ಹಾಂ
ಇವ್ರಿಗೆ ಇವ್ರಿಗೆ ಟಿಕೆಟ್ ಕೊಟ್ಟು ಒಳಗೆ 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 ಕಳ್ಸ್ರಿ.
ಹಾಂ ಹಾಂ
ಹಾಂ ಸುಮನೆ, welcome to ಬಾರಾ ಕಮಾನ್. ಬರ್ರಿ, ಇದ ಮಸ್ತ್ ಐತಿ ಬಾರಾ ಕಮಾನ್, ಬಾರಾ ಕಮಾನ್. ಕ್ಯಾಮ್ರಾಮ್ಯಾನ್ ಜಲ್ದಿ ಫೋಕಸ್ ಕರೋ ಸಾದಿಕ್ಕೋ.
ಇಲ್ಲಿ ನೋಡ್ರಿಪ್ಪ ಕಲ್ಲು ಹೆಂಗದಾವ ಇವು. ಏ ಅಲ್ರಿ, ಅವ್ರೇನ ನೀವು ಬಂದು ಕೂಗ್ತೀರ ಮೈಕ್ ಇಟ್ಟಿರ್ತಾರನ?
ಕೇಳಿಲ್ಲ ಕೇಳಿಲ್ಲ ಇಲ್ಲ, ಕಣ್ ಕೇಳ್ತಂಗದ ಕೇಳಿಲ್ಲ.
ಇವ್ ಕೇಳಿ ಅಂದ್ರೆ ಕೇಳ್ದ ಕೇಳ ಕೇಳ್ತಾನ ಅವ.
ಸಾದಿಕ್ ಬರೋಬ್ಬರಿ ಹೇಳ್ತಾನವ.
ಇಲ್ಲಿ ಒಂದು ಮಜಾರ ಐತ್ ನೋಡ್ರಿ ಬಾರಕಮ್ಮನ ಒಳಗೆ. ಏನು ಏನು
ಈ ಹಡಗ್ಲೆ ಬಿಡಮ್ಮ ಇಲ್ಲಿದಲ್ಲ.
ಇದ?
ಹ್ಮ್ ಸಾಂಗ್ ಒಳಗ ಐತಿ.
ಹ್ಞೂ ಹ್ಞೂ
ಹ್ಮ್ ಗಾಳಿಪಟ ಪಿಕ್ಚರ್ ಇಲ್ಲೇ ಸ್ಟಾರ್ಟ್ ಆಗೈತಂತ.
ನೋಡ್ರಿ ಇದು ಬಾರಕಮ್ಮನ್. ಏನಾತಮ್ಮ?
ಗಾಳಿಪಟ ಪಿಕ್ಚರ್ ಇಲ್ಲೇ, ಅದು ಹಾಡೈತಲ್ಲ, ಇಲ್ಲೇ ಸ್ಟಾರ್ಟ್, ಇಲ್ಲೇ ಶೂಟಿಂಗ್ ತೆಗ್ದಾರ ಅದನ್ನ.
ಹೌದು ಐದ ಮಿಂಚಾಗಿ ನೀನು ಬರಲೈತಲ್ಲ, ಅದೇನು ಮಿಂಚಾಗಿ ನೀನು ಬರಲ್ಲ ಹಾಡು.
ಹಾ, ಯಾವ್ದು? ಮಿಂಚಾಗಿ ನೀನು ಬರಲು ಅಂತ ಹಾಡೈತಲ್ಲ ಅದು.
ನಿಂತಲ್ಲಿ ಮಳೆಗಾಲ.
ನಮ್ ಫ್ರೆಂಡ್ಸ್ ಎಲ್ಲಾರು ನೋಡ್ತಾರೆ ಈ ಪ್ಲೇಸ್.
ಹೌದು,
ಹಾ, ಬಿಜಾಪುರಕ್ಕೆ ಬಂದೆ.
ಅದಕ್ಕೆ ಯವ್ವ ನೋಡಿಲ್ಲ ಬಿಸಿಲು ನೀರು ಏನಿಲ್ಲ, ನಾವು ನೋಡ್ತೀವಿ ನಮ್ಮ ಫ್ರೆಂಡ್ಸಿಗೆ ತೋರಿಸಿದ್ರ ಆತಂತಂದು ಹಂಗ ಓಡಿದ್ದ ಓಡಿದ್ದ. ಚಾಚಾ ಸ್ವಲ್ಪ ಮತ್ತೊಮ್ಮೆ ರಿಪೀಟ್ ಮಾಡ.
ಮೂಲೆ ಅಂದ್ರೆ ಅದಕ್ಕಿಂತ ದತ್ರ ಆಗ್ಬಿಡ್ತೈತಿ, ಈತನ ಆತ ಬಿಡ್ತೈತೆ.
ಹಾಂ
ಅದಕ್ಕೆಲ್ಲ ಇದು ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಾರ. ಆತನ ಮ್ಯಾಲೆ ಬೇರೆ, ಈತನ ಮ್ಯಾಲೆ
ಹಾಂ
ಹೈಲೈಟ್ ಆಕತಿ.
ಅದ್ರ ಮುಂದೆ ಇದು ಹೈಲೈಟ್ ಆಕತ್ತಂತೇಳಿ ಇದನ್ನ ಅಷ್ಟಕ್ಕ ಬಿಟ್ಟಾರ.
ಎಷ್ಟಕ್ಕ ಬಿಟ್ಬಿಟ್ಟಾರ.
ಹ್ಞೂ
ಹ್ಮ್ ಯಾವ್ದ್ರಾಗ ಪಿಕ್ಚರ್ದ್ರಾಗ ಐತೆ.
ಗಾಳಿಪಟ.
ಹ್ಞೂ ನೋಡ ಚಾಚಾ ಪ್ಯಾರ್ಗೆ ಆಗ್ಬಿಟ್ಟತ್ತಂತ. ಯಾ ನನ್ನ ಮಕ್ಳ ಮೇಲೆ ಏನಪ್ಪ?
ಸೋನನ್ ಮ್ಯಾಲ ಆಗೈತೆ, ಸುಮೇರನ್ ಮ್ಯಾಗ ಆಗೈತೆ, ಸೈರನ್ ಮ್ಯಾಗ ಆಗೈತೆ, ತಮ್ಮನಿ ಮ್ಯಾಗ ಆಗೈತೆ, ಯಾರ ಮ್ಯಾಗ?
ಆ ಸೋನನ್ ಮೇಲೆ.
ತಮ್ಮ ನನ್ ಮೇಲೆ ಹಾಕುತ್ತ ಸ್ವಲ್ಪ ಹರ್ಕಂತತಿ.
ಅದಕ್ಕನ
ಹ್ಞೂ
ಇದು ಈತ ಈಕೆ ಮೇಲೆ ಆತ,
ಅದ್ರದ್ದು ಅದು ಮೂಮೆಂಟ್ ಹರ್ಕಂತತಿ.
ಸೋನನ್ ಮೇಲೆ ಆಗೋದೇನು?
ಏ, ನಿನಗ್ ಪ್ಯಾರ್ಗೆ ಆಗ್ಬಿಟ್ಟೈತಿಲ್ಲ?
ಅಕ್ಕ.
ಹಾಗೆ ಹೇಳ, ಇಲ್ಲ ಇಲ್ಲ ಹೇಳ್ರಿ.
ಏ ಬರೋಗನೆ ಟೈಮ್ ಆತ,
ಪ್ಯಾರ್ಗೆ ಆಗ್ಬಿಟ್ಟೈತ್ ನಾನು ಅಂತಂದು.
ಹಾಂ ನೋಡ್ರಿ.
ಟೈಮ್ಗೆ ಆಗ್ಬಿಟ್ಟೈತಿ.
<laughs> ನೋಡ್ರಿ ಈಗ ಗೋಡ್ ಗುಮ್ಮಜ್ಜಿಗೆ ಬಂದೀವ್ರಿ ನಾವು. ಇಲ್ಲೇನೋ ಮಾರಕ್ಕಿಟ್ಟಾರ ಒಟ್ಟು ಏನೇನು ಇವು ಏನೇನು ಅಂತ ಇವ.
ಏನಪ್ಪ
ಹ್ಞೂ ನೋಡ್ರಿ ಜೋಡ್ ಗುಮ್ಮಜ್ ಅಲ್ ಮಂತ ಜೋಡ್ ಗುಮ್ಮಜ್ ಅಂತ ನೋಡಿ, ಎರಡು ಜೋಡ ಅಲ್ಲ.
ಇಲ್ಲಿ ಪ್ಲೇಸ್ ಭಾರಿ ಚಲೋ ಐತೆ. ಅಂತೀವ ತಂಬ ಇಲ್ಲಿ
ಇಲ್ಲಿ ನೋಡ್ರಿ, ಇದ್ರಲ್ಲಿ ಬಗರಿ ಗಿಡ ಐತ್ರಿ. ನಾವು ಸಣ್ಣರಿದ್ದಾಗ ಇದನ್ನ ಬಗರಿ ಆಡಿಸ್ತಿದ್ವಿ ರೀ.
ತಪ್ಪದು ಹಿಂಗ ಅಳ್ಳಾಡ್ಸೋದು
ಅಂದ್ ನೋಡಿ ಈಗ ಆಡ್ಸಮಂತ ಸೌನೆಲ್ಲ ಇರ್ಬೇಕದ, ಸೌನೆಲ್ಲ ಇತ್ತ ಮಸ್ತ್ ಇರ್ತದ ಅದ.
ಹಾಂ
ಅದ್ ಮ್ಯಾಲ ಚಾಟಿ ಸುತ್ತಂಗ ಆಗತ್ತ ಅದಕ್ಕೆ.
ಕೊಬ್ಬರಿದ ಅವಾಗ ಎಷ್ಟೆಲ್ಲ ಎಷ್ಟೊಂದು ಆಡಿಸ್ಕೊಂಬರ್ತೀವಿ, ಹರ್ಕೊಂಬರ್ತಿದ್ವಿ.
ನಾನು ನೀನು ಹೋಗಿದ್ದವಲ್ಲ ಹಾಳೆ ತಗೊಂಡು
ಈಗ ಎದಕ್ಕೆ ಯೂಸ್ ಬರ್ತದ ಗೊತ್ತೇನು? ನಾನೇನು ಹೋಗಿ ಹರ್ಕೊಂಬರ್ತಿದ್ವಲ್ಲ, ಈಗೆಲ್ಲ ತತ್ತಿ ತದ್ದೆಲ್ಲ ಹೋಗತ್ ನೋಡಿ ಇದಕ್ಕೆ.
ಇದಕ್ಕೆ.
ಹ್ಮ್ ಬಂಗಾಳಿ ಕಾಯಿ ಹುಡುಕ್ಯಂಬರದ ಬಗ್ರಿ ಗಿಡದ್ವು ತದ್ದಿಗೆ
ಹೌದಾ? ತದ್ದಿ ತದ್ದಿಗಂತ.
ತದ್ದಿಗಿದ ಔಷಧಿ.
ಅಲ್ಲ, ನೀವೊಂದು ಅಂಗಡಿ ಹಾಕಬೇಕಿಲ್ರಿ ಜಡಿ ಬೂಟಿದ್ದೆ.
ಹರ್ಕೊಂಬಮ್ಮ ಇಲ್ಲಿ.
ಹ್ಞೂ ನೋಡ್ರಿ ಇಲ್ಲಿ ಜೋಡು ಗುಮ್ಮಜ್ಜಕ್ಕೆ ಹತ್ರ ಇಲ್ಲೊಂದು ದರ್ಗಾ ಐತ್ರಿ. ಎಷ್ಟು ಮಸ್ತ್ ಐತಿ ನೋಡ್ರಿ, ಭಾಳ ಮಸ್ತ್ ಐತ್ರಿ ದರ್ಗಾ.
ಇದು ಯಾವ ದರ್ಗಪ್ಪ ಇದು?
ಅಬ್ದುಲ್ ರಜಾಕ್ ಬಾಬಾ ಅಂತ ನೋಡ್ರಿ.
ಹೇಗೆ?
ಈಗ ನೋಡ್ರಿ ಫ್ರೆಂಡ್ಸ್, ನಾವ್ ಎಲ್ಲಿ ಬಂದಿಪ್ಪ ಅಂತ ಹೇಳಿದ್ರೆ ಇದು ಇಬ್ರಾಹಿಂ ರೋಜ್ ಅಂತ ನೋಡ್ರಿ, ಅಲ್ಲಿ ಬಂದೀವಿ ನೋಡ್ರಿ ನಾವು. ಇಲ್ಲಿ ಬಂದಮ್ಮ ಇಲ್ಲಿ ಮತ್ತೆ ಇಲ್ಲಿಂದ ನೆಕ್ಸ್ಟ್ ಎಲ್ಲಿ ಹೋಗೋದಾಕತ್ತ ಹೋಗನ್ರಿ.
ಏ ಸಣ್ಣ
ಇಲ್ಲಿ ಟಿಕೆಟ್ ಐತ್ರಿ ಫ್ರೆಂಡ್ಸ, ಇಲ್ಲಿ ಇಪ್ಪತ್ತೈದು ರೂಪಾಯಿ ಒಂದು ಟಿಕೆಟ್ ರೀ. ಇಲ್ಲಿ ಟಿಕೆಟ್ ತೆಗೆಸ್ಕೊಂಡು ಒಳಗೆ ಹೋಗ್ಬೇಕ್ರಿ. ಬಂದ್ರೆ ಎಲ್ಲಾರು ಟಿಕೆಟ್ ತೆಗೆಸ್ಕೊಂಡೆ ಬರ್ರಿ. ಇಲ್ಲೇನು ಒಳಗೆ ಇದನ್ನ ತೊಗೊಂಬರಂಗಿಲ್ಲ ರೀ, ಏನಾದ್ರ ನಾಷ್ಟ ಮಾಡ್ತೇವೆ.
ಇಲ್ಲಿ ನಾವು ಸುಮ್ಮನೆ ಲಾಸ್ಟ್ ಟೈಮ್ ಆಗೈತಲ್ಲ, ಒಂದು ಕಡಿಮೆ ಕಡಿಮೆ ಅಂದ್ರೆ ಮೂವತ್ತು ಮಂದಿ ಹುಡುಗರು ನಾವು, ಮೂವತ್ತು ಮಂದಿ ಹುಡುಗರು ಎಲ್ಲಾರು ಕೂಡಿ ಮಸ್ತ್ ಟ್ರಿಪ್ ಮಾಡ್ತೀವಿ ಬಿಡ.
ಹ್ಞೂ ಹೌದ್ರಿ. ಹಾಂ ಹ್ಞೂ ಇದು ಎಷ್ಟು ಮಸ್ತ್ ಅವ ನೋಡ್ರಿ ನೋಡಕ್ಕೆ.
ಅದ್ರ ಒಳಗ್ ತಿನ್ನಕ್ ಏನೇನು ತಗೊಂಡ ಹೋಗಾಕ ಕೊಡೋದಿಲ್ರಿ ಅವ್ರ. ಯಾಕಂತ ಹೇಳಿದ್ರಿ ಬಂದಾಗ ಪ್ಲಾಸ್ಟಿಕ್ ಪ್ಯಾಕೆಟ್ ಇರ್ಲಿ ಅವೆಲ್ಲ ಎಲ್ಲದ್
ಇಲ್ಲೆಲ್ಲ ಕಸ ಪಸ ಚೆಲ್ತಾರ ಅಂತೇಳಿ ಏನು ಕೊಡೋದಿಲ್ಲ ತಗೊಂಡ್ ಹೋಗಕ್ಕೆ.
ಆಕಿ
ಸೀಮಾ ಯಾಕೆ ಕೇಕಿ ಹೊಡಕತ್ತಿಯಲ್ಲ? ಮಸ್ತ್ ಐತದಿಲ್ಲ? ಹ್ಞೂ ನೋಡ್ರಿ ಅವ್ರಿಬ್ರು ಏನು ಮಸ್ತ್ ಹೊಂಟಾರಲ್ಲ, ಇಂಪ್ರೂವ್ಮೆಂಟ್ ಆಗ್ಬಿಟ್ರೆ ಫುಲ್ ಎನರ್ಜಿ ಬಂದ್ಬಿಡತ್ತೆ ಈಗ ಅವರಿಗೆ.
ಅವ್ರಿಬ್ರು ಅವ್ರದ್ದು ಪ್ರಪಂಚನೇ ಬೇರೆ.
ಹಾಂ, ಹೆಂಗೆ ಬಿಸಿಲು ಹೆಚ್ಚಿ ಆಕತ್ತಲ್ಲ ಹಂಗಂಗೆ ಅವ್ರಿಗೆ ಎನರ್ಜಿ ಬರ್ತದೆ ಅವ್ರಿಗೆ, ಹಂಗಂಗೆ ಎನರ್ಜಿ ಸ್ಟಾರ್ಟ್ ಆಕೈತೆ ಅವ್ರಿಗೆ.
ಅದಕ್ಕೆ ಓಡಾಕತ್ತಾರ ನೋಡಲ್ಲಿ, ಎನರ್ಜಿ ಬರ್ತೈತಿ. ಹ್ಞೂ
ಈಗ ಅಲ್ಲಿ ಸ್ವಲ್ಪ ಒಂದು ನೋಡುವಂಥದ್ದು ಭಾರಿ ಐತಿ, ಅಲ್ಲಿ ಹೋಗೊಂಬರ್ರಿ, ಅಲ್ಲಿ ಹೋಗೊಂಬರ್ರಿ.
ಅಲ್ಲಿ ರೀ ನಡ್ರಿ. ಹ್ಞೂ ನೋಡ್ರಿ ಎಷ್ಟು ಅದ್ಭುತವಾದ ಇವದ ಅಂತ ಹೇಳಿದ್ರೆ ಮಸ್ತ್ ಅದ ನೋಡ್ರಿ ನೋಡಕ್ಕೆ, ಎರಡು ಕಣ್ಣು ಸಾಲ ನೋಡ್ರಿ ಫ್ರೆಂಡ್ಸ್, ಅಷ್ಟು ಮಸ್ತ್ ಅದ ನೋಡ್ರಿ ಇಲ್ಲೆಲ್ಲ. ಇಬ್ರಾಹಿಂ ರೋಸ್ ಅಂತ ನೋಡ್ರಿ. ಈ ಕಡೆ ಒಂದೈತ್ರಿ, ಈ ಕಡೆ ಒಂದೈತ್ರಿ ಫ್ರೆಂಡ್ಸ್.
ಬಿಡ್ತಿ ಹೋಗಲ್ಲ ಕಲ್ಲಿ.
ಇಲ್ಲಿ ಕಂಬ ನೋಡ್ರಿ, ಕಂಬದ ಮೇಲೆ ಅವೆಲ್ಲ ಇದು ನೋಡ್ರಿ.
ಕಲಿ ಬ್ಲಾಗ್ ಮಾಡ್ಕತ್ತಿ?
ಹ್ಞೂ ರೀ, ನಾವು
ಹಾಂ
ನಮ್ದು ಒಂದ್
ಮಾಡಾಕುಂತೀವಿ. ಎಲ್ಲಾರು ನಮ್ಮ ಚಾನಲ್ ಸಪೋರ್ಟ್ ಮಾಡ್ರಿ.
ಹಾಂ, ಈ ಚಾನಲ್ ಹೆಸರು ಹೇಳಪ್ಪ. ಆ ಇಬ್ ಇಬ್ರಾಹಿಂ ಖಲೀಲ್ ರೋಜಾ.
ಇಬ್ರಾಹಿಂ ಖಲೀಲ್ ರೋಜಾ.
ಈ ಟೆಂಪಲ್ ಇದನ್ನ ನೇಮ್ ಅದ.
ಹಾಂ ಹಾಂ ವಾ ಚಾಚಿ ನೋಡ್ಬಲ್ಲಿ ಎಷ್ಟು ಮಸ್ತ್ ಐತಿ. ಅದ್ರ ಮ್ಯಾಲೆ ಇವು ನೋಡು
ಕೆತ್ತನೆ ನೋಡ್ರಿ ಮತ್ತಕ್ಕ ಹೆಂಗದವ.
ಹೆಂಗ ನೋಡು. ಆ ಹಾಂ ಬರ್ರಿ, ಫೋಟೋ ತೆಗಿಬೇಕಾ? ಒಳಗೆ ಬೈತಲ್ಲ.
ಲೇ ಬರ್ಬೇಕು ಮಕ್ಕು.
ಏ ಇವ ಗಾಬ್ರನ ಮಾಡ್ತಾನಲ್ಲ ನೋಡ್ರಿ ಫ್ರೆಂಡ್ಸ. ಇದ್ರ ಮೇಲೆ ಕಲ್ಮಗಳು ಎಷ್ಟು ಮಸ್ತ್ ಕೆತ್ತಾರಪ್ಪ ಅಂತಂತ ಹೇಳಿದ್ರೆ ಮಸ್ತ್ ನೋಡ್ರಿ ಕಲ್ ಮೇಲೆಲ್ಲ.
ಅಕ್ಕ, ಕಲ್ಯಾಣ ಮಾಡ ನೋಡು, ಕಲ್ಲಿನ ಕೆತ್ತಾರ.
ಹಾಂ ಹಾಂ ಎಷ್ಟು ಮಸ್ತ್ ಮಾಡ್ಯಾರ ನೋಡ್ ಕಲಿ ಕಲ್ಮ ಎಷ್ಟು ಮಸ್ತ್ ಬರ್ದಾರ ಅದೇ.
ಇಲ್ಲಿ ನೋಡು, ನೋಡು,
ಹ್ಞೂ ಹೆಂಗೆ ಇದನ್ನ ಮಾಡಿದ್ದಾರಪ್ಪ ಅವರು.
ಇಲ್ಲಿ ನೋಡು, ಫುಲ್ ಅರೇದ.
ಪೂರ ಐತೆ ನೋಡು ಇದ್ರ ಮ್ಯಾಗ ಅಷ್ಟು ಕಲ್ಮನ ಕಲ್ಮ. ಕಿಟಕಿ ಇವು ನೋಡಿ ಹೆಂಗದಾವ ಕದ,
ಹ್ಮ್
ಹೌದೇನ? ಹೆಂಗದ ನೋಡು ಅವಾಗೇನು ಕದ ಮಸ್ತ್ ಅದಾವ. ಬರ್ರಿ ಒಳಗೊಂಬ, ಒಳಗೆ ಏನೋ ಇವು ಅದಾವ ಅಂತ ಕದ ನೋಡ್ರಿ ಫ್ರೆಂಡ್ಸ್. ಇದು ದ ಇದು ಬಾಗ್ಲು ನೋಡ್ರಿ ಒಳಗೆ ಹೋಗೋದು ಹೆಂಗೈತಪ್ಪ ಅಂತ ಹೇಳಿದ್ರೆ ಇದು ನೋಡ್ರಿ ಇಲ್ಲಿ ಕದದ ಮೇಲಿರೋ ಡಿಸೈನ್. ಹ್ಞೂ ಇಲ್ಲಿ ಮಜಾರ್ ಅದ ನೋಡ್ರಿ ಇಲ್ಲಿ.
कैमरामैन फोकस करो।
ಹ್ಞೂ ಸರಿ,
ಯಾಕೆ ಇಷ್ಟು ಬ್ಲರ್ ಇದು?
ಈ ಹುಡುಗರು ನೋಡ್ರಿ ಇಲ್ಲಿ ಕಿಟಕಿ ಮೇಲೆ ಹೆಂಗೆ ಕುಂತಾವ್ರೆ. ಗಾಳಿ ಬರತತೆ. ಹಾಂ ಹ್ಞೂ ಎಲ್ಲೇ ಕುಂತ್ರಲ್ಲ ಸಾಕಾತ ಇಷ್ಟಕ್ಕೆ ಹೆಂಗಂದ್ರೆ ಹೆಂಗೆ? ಇನ್ನು ಮುಂದೆ ಐತೆ ನೋಡೋದು ನಡ್ರಿ. ಈ ಸಲ ಈಗ ನಮ್ಮ ನವಾಜ್ ಬಿಡ್ತಾನೆ ನೋಡ್ರಿ ಗಾಡಿ. ನಡಿಯಮ್ಮ, ಸುಸ್ತಾತ ನಿನಗೆ?
ಏ ಹಂಗೇನಿಲ್ಲಪ್ಪ, ಇನ್ನ ನೋಡ್ಬೇಕು ಅನ್ನಿಸ್ತೈತಿ.
ಹಾಂ
ಇಲ್ಲಿ ತಣ್ಣಗಿತ್ತಲ್ಲ ಹಂಗ ಕುಂತಿ.
ಬಾ ಮತ್ತೆ ಮಕ್ಕಿಕೊಂಡು ಇಲ್ಲೇ ತಣ್ಣಗೈತೆ ಅಂತೇಳಿ ಹೋಗೋಣ ಮಾಮೆ
ಹಾ, ಹೋಗಂಬರ ಒಂದ್ ರೌಂಡ್ ಹಾಕಿ ನೋಡ್ರಿ.
ನಡ್.
ಅಲ್ವಾ?
ಬರೋದಿಲ್ಲ ಅದ. ಇವಾಗ ನೋಡ್ರಿ ಫ್ರೆಂಡ್ಸ, ಟೈಮ್ ಆಗಲೇ ಸಾಯಂಕಾಲ ಐದು ಗಂಟೆ ಆತ್ರಿ. ಈಗ ನಾವ್ ಎಲ್ಲಿ ಬಂದಿಪ್ಪ ಅಂತ ಹೇಳಿದ್ರೆ ಕೂಡಲ ಸಂಗಮಕ್ಕೆ ಬಂದೀವಿ ನೋಡ್ರಿ. ನಾವು ಕೂಡಲ ಸಂಗಮ ನೋಡ್ಕೊಂಡು ಆಮೇಲೆ ಪಟ್ಟದಕಲ್ಲ ಹೊಯ್ಸಳ ಅದನ್ನ ನೋಡ್ಕೊಂಡು ಮತ್ತೆ ರಿಟರ್ನ್ ಹಡಗಲಿಗೆ ಹೋಗ್ತೀವಿ ರೀ. ಇಲ್ಲೆಲ್ಲರೂ ಬಂದು ಈಗ ಇಳಿಯಕತ್ತೀವಿ ನೋಡ್ರಿ, ಗಾಡಿ ಇಳಿಯಕತ್ತಾರ್ರಿ. ಹ್ಞೂ ಈಗ ನೋಡ್ರಪ್ಪ ಇಲ್ಲಿ ಗುಡಿ ಒಳಗೆ ಹೋಗೋ ಎಂಟ್ರೆನ್ಸ್ ನೋಡ್ರಿ. ಹಿಂಗ ಏ ಹಿಂಗ್ ಬಾ ಮಮ್ಮಿ, ಹಿಂಗ ಬಾ ನೋಡ್ರಿ. ನೋಡ್ರಿ ಗುಡಿ ಎಷ್ಟು ದೊಡ್ಡದೈತಿ ನೋಡ್ರಿ.
ಅಲ್ಲ ನವಾದಿನ ಕರ್ಕರಿ
ನವಾದ ಮಾಮ ಕಡೆ ಅದ ನನ್ನ ಬಾ.
ಅವನು ಮನೆ ಬಂದಿದ್ವಲ್ಲ ಅಂತ ನಾವು.
ಬಂದ ಇಲ್ಲಿಗೆ.
ಮತ್ ಮೊನ್ನೆ ಸಮಾಂತಣ್ಣವ್ರ ಜೋಡಿ ಬಂದು ಹೋಗಿದ್ದಿಲ್ಲ, ಮಾ ನೋಡ್ಕೊಂಡ್ ಹೋಗ್ಯಾನ ಅವನ್ನೆಲ್ಲ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾವೀಗ ಕೂಡಲ ಸಂಗಮಕ್ಕೆ ಬಂದೀವ್ರಿ. ಈಗ ನಾವು ಹೊಳಿ ನೋಡಕ ಹೊಂಟಿ ನೋಡ್ರಿ. ಅಂದ್ರೆ ಇಲ್ಲಿ ಮೂರು ನದಿಗಳು ಕೂಡಿದ ಮೇಲೆ ಒಂದು ಕೂಡಲ ಕೂಡಲ ಸಂಗಮ ಅಂತಾರೆ. ಇಲ್ಲಿ ನದಿಗಳು ಕೂಡ್ಯಾವಂತ್ರಿ, ಅದಕ್ಕೆ ಕೂಡಲ ಸಂಗಮ ಅಂತಾರೆ. ಹೋಗೋಣ್ರಿ ಇವಾಗ. ಇವ್ ಎಷ್ಟು ದೊಡ್ಡ ಐತಿ ನೋಡಿ ಬೆಚ್ಚ ಹೊಳಿ.
ಮೂರ್ ಹೊಳಿ ಕಲ್ತಾವ ತಮ್ಮ.
ಇಲ್ಲೇ ಮೂರು ಹೊಳಿ ಕೂಡಿ ಕೂಡಲ ಸಂಗಮ ಆಗೈತೇನಿದ ನೋಡ್ಬೋದ.
ಹ್ಮ್ ಹ್ಮ್ ಕೂಡಲ ಸಂಗಮ.
ನೀರು ಹೆಂಗೈತೆ, ಡುಮ್ ಕುಡ್ದೈತೆ.
ಹ್ಮ್ ಹ್ಮ್
ಇಲ್ಲಿ ಬೋರ್ಡ್ ಹಾಕ್ಯಾರ ಇಲ್ಲಿ, ಎಚ್ಚರಿಕೆ ನೀರು ಆಳವಿದೆ ಮೊಸಳೆಗಳಿವೆ ಅಂತಂದು.
ಹ್ಮ್
ನೋಡಿ ಹೆಂಗ್ ಡುಮ್ ಕುಡಕತ್ತ ಅಚ್ಚ ನೀರು.
ಹಾ
ಹಾ
ಅಯ್ಯೋ
ನೋಡ್ರಿ ಫ್ರೆಂಡ್ಸ್, ಇಲ್ಲ ನೀರು. ಏವ ನಡಿ ಈಜಾಡ್ತೇನೆ, ಮೊಸಳೆ ಅದ ಅಂತ ಬೋರ್ಡ್ ಹಾಕ್ಯಾರ, ಈಜಾಡ್ತಾವ ಅಂತಿಕ್ಕೆ.
ಹೆದರ್ಸಾರ ಮೊಸರು ಹಾಕೊಂಡು ಹೋಗ್ಬಿಡ್ತು ಒಳಗ.
ಇಲ್ಲಿ ನೋಡ್ರಪ್ಪ, ಇದು ಗುಡಿ ಎಷ್ಟು ದೊಡ್ಡದೈತಪ್ಪ ಅಂತ ಹೇಳಿದ್ರೆ ಇಲ್ಲಿ ಬಂದಂಥವ್ರಿಗೆ ಉಳ್ಕೊಳಕ, ಕುಂದ್ರಕ, ಊಟ ಮಾಡೋದಕ್ಕ ಎಲ್ಲದಕ್ಕೂ ಅನುಕೂಲ ಐತಿ ನೋಡ್ರಿ. ಇಲ್ಲಿ ಬಾಜುನ ಹೊಳದಂಡೆ ಐತ್ರಿ. ಇಲ್ಲಿ ಬೋಟ್ ಅದಾವ್ರಿ. ಬೋಟ್ ಏನಾದ್ರೂ ಇವಾಗ ನಡೆಸ್ತಾರ ಏನೋ ಗೊತ್ತಿಲ್ಲ, ಒಟ್ಟು ಎರಡು ಬೋಟ್ ಅಂತೂ ನಿಂತಾವು. ಹೊಳಿ ಅಂತೂ ಸಿಕ್ಕಾಪಟ್ಟೆ ದೊಡ್ಡದೈತ್ರಿ ಫ್ರೆಂಡ್ಸ. ಇಲ್ಲೇ ಇವ ಮೂರು ಹೊಳಿ ಕುಡಿಯವಂತ ನೋಡ್ರಿ, ಹಂಗಾಗಿ ಇದು ದೊಡ್ಡದು ಹೊಳಿ ಕಾಣಕತ್ತೈತಿ. ಬರ್ರಿ.
ಅವ್ರು ಹುಬ್ಳಿಯಾರ ಅವ್ರು.
ಯಾರ್ರಿ ಅಲ್ಲಿ ಮಾತಾಡ್ಕೊಂಡ್ ಕುಂತಿದ್ರಲ್ಲ, ಹೌದೇನ್ರಿ?
ಇದ್ರಂತ ಮಂಟೂರ್ ರೋಡ್.
ಮಂಟೂರ್ ರೋಡ್ನವ್ರ?
ಹಾಂ.
ಚಲೋ ಆತ್ ಬಿಡ್ರಿ. ನೋಡೋದು ಪ್ಲೇಸ್ ಚಲೋ ಐತಂದ್ರೆ ಎಲ್ಲಿಂತ್ರನಾದ್ರೂ ಬರ್ತಾರೆ ನೋಡಕ ಜನ, ಹೌದಿಲ್ರಿ? ಹ್ಞೂ ನೋಡ್ರಿ ಇಲ್ಲಿ ಇಲ್ಲಿ ಟಿಕೆಟ್ ಅದಾವನ್ರಿ.
ಹ್ಞೂ
ಅದು ರೀ ಹೌದ್ರಿ.
ಟಿಕೆಟ್ ತೊಗೊಂಡು ಒಳಗೆ ಹೋಗ್ಬೇಕು ನೋಡಿ.
ರೀ.
ಟಿಕೆಟ್ ತಗೋಬೇಕಂತ. ಹಾ,
ಇದು ಗುಡಿ ಇರೋದು ಹೊಳಿ ತಳಗೈತಿ, ಮ್ಯಾಲ ಗುಡಿ ಐತೇನ್ರಿ?
ಹೌದು.
ಹೌದಿಲ್ರಿ?
ಅದ್ರದ ಮತ್ತೆ ಅದ್ರದ್ದು ಇದೊಂದು ಇದು ಐತಿ, ಕಾಚ ಐತಿ ದೇವಾಲಯ ಅದ್ರೊಳಗ.
ಅದೇನದ ಅದೇ ನೋಡ್ರಿ, ಇಲ್ಲಿ ಇಲ್ಲಿ ಹೊಳಿ ಐತ್ರಿ, ಮ್ಯಾಲ ಗುಡಿ ಐತ್ರಿ ಎಷ್ಟು ದೊಡ್ಡದು.
ಒಳಗ ಈಶ್ವರಲಿಂಗ ಐತಿ.
ಹೌದನ್ರಿ?
ಈಶ್ವರಲಿಂಗ ಹೆಂಗೈತಿ, ನೀರು ಹಿಂಗ ಚಿಮ್ಮತಾವು.
ಹಾಂ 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 ನೋಡ್ರಿ.
ಬರ್ರಿ, ಹೋದ್ ಸಲ ಬಂದಾಗ ಅದು ನೋಡಿದಿಲ್ಲ ನಾವು.
ಹೌದೇನ್ರಿ?
ಹಾ, ಈ ಸಲ ಬಂದೇವಲ್ಲ.
ನೋಡೋಣ.
ಹೆಂಗದ ನೋಡು.
ಸಾನ್ಯಾ ನಿಂತ ಅಲ್ಲಿ. ಹ್ಞೂ ಹಾಂ, ಬಸವಣ್ಣನವರ ವಚನ.
ಇವೆಲ್ಲ ಅದಾವಲ್ಲ ಇವು ವಚನ, ಭಾರಿ ಮಸ್ತ್ ವಚನ ಇರ್ತಾವ ಇವು.
ಹೌದ್ರಿ. ಬಸವೇಶ್ವರ ಐಕ್ಯ ಮಂದಿರ ಮಂಟಪ ಏನ್ರಿ ಅದು? ಹ್ಞೂ ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇಲ್ಲಿ ಮತ್ತೆ ಪಾಟಣಿಗೆ ಅದಾವ ತಳಗಿಳ್ಯಾಕ. ನಾನು ಇದನ್ನ ಅಂತ ಮಾಡೇನ್ರಿ.
ಇಲ್ಲಿ ಬಾ, ಇಲ್ಲಿ ಇಲ್ಲ ಇಲ್ಲ ನೋಡು, ಇಲ್ಲಿ ಬಾ ಇಲ್ಲಿ.
ಏ ಹೌದಲ್ರಿ, ತಳಗೈತಿ.
ಹೌದು ಹೌದು
ಹ್ಞೂ ಬರ್ರಿಪ್ಪ, ನೋಡೋಣ ಬರ್ರಿ. ನನಗೆ ಗೊತ್ತೇ ಇಲ್ಲ ನೋಡ್ರಿ ಎಷ್ಟು ದೊಡ್ಡದೈತಿ ಒಳಗೆ ಅಂತೇಳಿ. ಭಾಳ ಮಸ್ತ್ ಐತಿ ನೋಡ್ರಿ ಗುಡಿ.
ನಾವು ಹೊಸ ಬಂದಿದ್ವಿ ಇಲ್ಲಿ. ಅದು ಹೋದ ಸಲ ಬಂದಾಗ ನಾವ್ ಇಲ್ಲಿ ತಳಗ ಬಂದಿದ್ದಿಲ್ಲ.
ಹೌದೇನ್ರಿ?
ಹಾ, ಬಂದಿದ್ದಿಲ್ಲ ತಳಗ.
ಅಲ್ಲೇ ನೋಡ್ಕೊಂಡ್ ಹೋಗಿದ್ರಲ್ಲ.
ಹಾ, ಬಟ್ ಈ ಸಲ ಬಂದೇವಲ್ಲ.
ಹ್ಞೂ ಅದು ಅಲ್ಲಿಂತ್ರ ನಾವು ಇಳಿದ್ಕೊಂಡು ಇಳ್ಕೊಂಡು ಇಳ್ಕೊಂಡು ಇಲ್ಲಿ ಬಂದೀವಿ ನೋಡ್ರಿ. ಇನ್ನೇ ತಳಗ್ ಹೋಗ್ಬೇಕ್ರಿ. ಎಷ್ಟು ಚಂದ ನೋಡ್ರಿ ಪಾಟಣಿಗೆ, ಎಷ್ಟು ರೌಂಡ್ ಮಾಡ್ಯಾರ ಇಲ್ಲೇ ಇಳ್ಯಾಕ. ಹ್ಞೂ ಇಲ್ಲ ಐತಿ ನೋಡ್ರಿಪ್ಪ, ಇಲ್ಲಿ ಈಶ್ವರ ಲಿಂಗ ಐತ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಜನ ಎಷ್ಟು ಬಂದಾರ, ಫುಲ್ ತಳಗೈತ್ರಿ ನೋಡ್ರಿ. ಅಷ್ಟು ಮ್ಯಾಲಿಂತ್ರ ನಾವು ಇಲ್ಲಿ ತಳಗ್ ಬಂದೀವಿ ನೋಡ್ರಿ. ಈಗ ಅಲ್ಲಿ ಮಾಮೂರ್ ಅದೆಲ್ಲ ಕೂತಾರ್ರಿ. ಇಲ್ಲೇ ಐದು ರೂಪಾಯಿ ಟಿಕೆಟ್ ಒಳಗೆ ಬರಕ. ಹ್ಞೂ ಇಲ್ಲ ಐತಿ ನೋಡ್ರಿಪ್ಪ ಈಶ್ವರ ಲಿಂಗ, ಎಷ್ಟು ಮಸ್ತ್ ಐತಿ ನೋಡ್ರಿ. ಎಷ್ಟು ಜನ ಬಂದಾರ ನೋಡ್ರಿ ಸುತ್ತಲೂ. ಮಸ್ತ್ ಐತಿ ಗುಡಿ, ಚಲೋ ಐತಲ್ಲ ಜೊತೆ ಗುಡಿ? ಮಸ್ತ್ ಚಲೋ ಐತಲ್ಲ ಮಾಮ?
ಏ, ಏನ್ ಸುಮ್ಮನಿದೆ?
ಬಾವ್ಲಿ ಬಾವ್ಲಿ ಅಂತಾರಲ್ರಿ.
ಅಯ್ಯೋ, ಬಾವ್ಲಿ.
ಹಾ ಹಾ
ನಡಿಪ ನಡಿಪ. ಹಾ, ಹಂಗ ಮುಂದ್ಕ ನಡಿಪ, ಮುಂದ್ಕ ನಡಿ.
ಕಣ್ ಕಾಣಲ್ಲ ಅದು.
ಅದಕ್ಕೆ.
ಇಲ್ಲಿ ನೋಡ್ರಪ್ಪ, ಇಲ್ಲಿ ಮಜ್ಜಿಗೆ ಮಾರಾಕ್ ಬಂದಾರ. ಇಲ್ಲಿ ಮಸಾಲೆ ಮಜ್ಜಿಗೆ ರೀ, ಬುಟ್ಟಿ ಒಳಗೆ ಇಟ್ಕೊಂಡು ಉಪ್ಪು ಜೀರಿಗೆಲ್ಲ ಹರ್ಕೊಂಬಂದು ಇಲ್ಲಿ ಮಾರಾಕ್ ಇಟ್ಟಾರ. ಹತ್ತು ರೂಪಾಯಿಗೆ ಒಂದು ಗ್ಲಾಸ್.
ಇನ್ನೊಂದು ಹಾಕಿ ತುಂಬ ಬಿಡ್ರದು.